ಎಲ್ಲ ನನ್ನ ಸಜ್ಜನ ಬಂಧುಗಳಿಗೆ ನಮಸ್ಕಾರ. ಪ್ರತಿ ಬಾರಿಯೂ ನಾನು ವೀಡಿಯೋಸ್ ಮಾಡಿದಾಗಲೂ ನೀವುಗಳು ತೋರಿಸುವಂಥ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ರಾಜ್ಯದ ಮೂಲೆ ಮೂಲೆ ಸ್ನೇಹಿತರಿಗೆ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ, ಯಾರೆಲ್ಲ ವೀಡಿಯೋಸ್ಗಳನ್ನು ನೋಡ್ತಾ ಇದ್ರ ಮೊದಲಿಗೆ ವೀಡಿಯೋಗೆ ಒಂದು ಲೈಕ್ ಕೊಡಿ. ಯಾಕಂದರೆ ನನ್ನ ಕಾರಣ ಇಷ್ಟೇ, ಇಂತಹ ಸಾವಿರಾರು ವೀಡಿಯೋಗಳನ್ನು ಮಾಡಲಿಕ್ಕೆ ನೀವುಗಳು ನನಗೆ ಸ್ಫೂರ್ತಿ ಆಗ್ತೀರ. ನನಗೆ ನೀವುಗಳೇ ಸ್ಫೂರ್ತಿ. ಯಾಕಂದರೆ ಭಾವ ತುಂಬಿದ ಪದಗಳಿಗೆ ಜೀವ ತುಂಬಬೇಕಲ್ಲ, ಆ ಶಕ್ತಿಗೆ, ಆ ಸ್ಫೂರ್ತಿಗೆ ನಿಮ್ಮದೊಂದು ಲೈಕ್ ಇರಲಿ. ತುಂಬ ಜನ ಕೇಳ್ತಾರೆ, ಮಾನವೀಯತೆ ಅಂದರೆ ಏನು ಸರ್? ನನಗೆ ಗೊತ್ತಿರೋ ಹಾಗೆ ಈ ಮಾನವೀಯತೆ ಅಂದರೆ ಪಾಪಗಳನ್ನು ಮಾಡ್ತಿರ್ತೀವಿ ನೋಡಿ. ಪ್ರತಿನಿತ್ಯ ಇದ್ದಾಗಲೂ ನಾವು ಏನು ಕೆಲಸ ಮಾಡಬೇಕು ಅಂತ ನಾವು ಯೋಚನೆ ಮಾಡಲ್ಲ. ಇನ್ನೊಬ್ಬನ ಜೀವನನ ಹೇಗೆ ಹಾಳು ಮಾಡೋದು, ಇನ್ನೊಬ್ಬ ನೆಮ್ಮದಿಯಾಗಿದ್ದಾನಲ್ಲ ಅವನ ನೆಮ್ಮದಿಯನ್ನು ಹೇಗೆ ಕೆಡಿಸೋದು, ನಾವು ನೆಮ್ಮದಿಯಾಗಿರ್ಬೇಕು ಅಂತ ನಾವು ಯೋಚನೆ ಮಾಡಲ್ಲ. ಅವನ ಹತ್ರ ಅದಿದೆ, ಅವನ ಹತ್ರ ಇದಿದೆ, ಇವಳ ಹತ್ರ ಅದಿದೆ, ಎಷ್ಟು ಖುಷಿಯಾಗಿದ್ದಾರೆ ನೋಡು, ಅವ್ರ ಫ್ಯಾಮಿಲಿ ಎಷ್ಟು ಚೆನ್ನಾಗಿದೆ, ಇವ್ರ ಫ್ಯಾಮಿಲಿ ಎಷ್ಟು ಚೆನ್ನಾಗಿದೆ, ಅವನ ಕಾರ್ ತಗೊಂಡ, ಇವನ್ ಬೈಕ್ ತಗೊಂಡ, ಅವನು ಚೆನ್ನಾಗಿರಬಾರ್ದು ಲೈಫಲ್ಲಿ. ಇಷ್ಟೆಲ್ಲ ಪಾಪ ಪುಣ್ಯ, ಇಷ್ಟೆಲ್ಲ ಪಾಪಗಳನ್ನು ಮಾಡಿಕೊಂಡು ಪ್ರತಿನಿತ್ಯ ಎದ್ದಾಗಲೂ ಭಗವಂತನ ಹತ್ರ ಬೇಡ್ಕೊಳ್ಳೋದಂತೆ ಒಂದಿಷ್ಟು ಜನ, ನನಗೇನು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ಆಗದೆ ಇರೋನಿಗೆ ಏನು ಕೊಡಬೇಡ ಅಂತ, ಅವನಿಗೆ ಒಳ್ಳೇದನ್ನು ಮಾಡಬೇಡ ಅಂತ. ತಪ್ಪು ಬಂಧುಗಳೇ. ನಾವು ಒಳ್ಳೆಯವರಾಗಿರ್ಬೇಕು ಅಂದರೆ, ನಮ್ಮಲ್ಲಿ ನಿಜವಾದ ಮಾನವೀಯತೆ ಇರಬೇಕಂದ್ರೆ ಇನ್ನೊಬ್ಬರಿಗೆ ಒಳ್ಳೇದನ್ನು ಬಯಸಬೇಕು. ಆ ವ್ಯಕ್ತಿ ನಮ್ಮ ವೈರಿನೇ ಆಗಿರಲಿ. ಒಂದು ಮಾತಿದೆ, ನಮ್ಮ ಮನೆ ಬಾಗಿಲಿಗೆ ವೈರಿ ಬಂದರೂ ಕೂಡ ನಗು ನಗುತ್ತಾ ಸ್ವಾಗತಿಸ್ಬೇಕಂದ್ರೆ ಸ್ವಾಗತಿಸ್ಬೇಕು. ಯಾಕಂದರೆ ತನ್ನನ್ನು ಕಡಿಯುವ ಮನುಷ್ಯನಿಗೂ ಮರ ನೆರಳನ್ನೇ ನೀಡುತ್ತಂತೆ ಬಂಧುಗಳೇ. ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಬರೆದಿದ್ದಂಥ ಬಹಳ ಅದ್ಭುತವಾದ ಸಾಲು ನನಗೀಗ ನೆನಪಿಗೆ ಬರ್ತಿದೆ. ಈ ಸಾಲುಗಳನ್ನು ಹೇಳ್ತಿದ್ದೀನಲ್ಲ, ಆವಾಗ ಅದ್ಭುತವಾದ ಆ ಒಂದು ಕೋಟ್ಸ್ ನೆನಪಿಗೆ ಬಂತು. ನಿಮ್ಮ ಪಾದರಕ್ಷೆ ಮತ್ತು ಪದವಿಯನ್ನು ಇಲ್ಲೇ ಬಿಟ್ಟು ಬನ್ನಿ ಅಂತ. ಇಲ್ಲಿ ಯಾರು ದೊಡ್ಡವರಲ್ಲ ಬಂಧುಗಳೇ, ಇಲ್ಲಿ ಯಾರು ಸಣ್ಣವರು ಅಲ್ಲ. ನಮ್ಮಲ್ಲಿರುವಂಥ ಮಾನವೀಯತೆ ಇದಾಗಿರಬೇಕು. ಇನ್ನೊಬ್ಬರನ್ನ ನೋಡಿ ನಾವು ಮಾತಾಡುವಂಥ ರೀತಿ, ಇನ್ನೊಬ್ಬರ ಪ್ರತಿಭೆಗೆ ನಾವು ತೋರಿಸುವಂಥ ಬೆಲೆ, ಇನ್ನೊಬ್ಬರಿಗೆ ನಾವು ತೋರಿಸುವಂಥ ಪ್ರೀತಿ ಇದೆಯಲ್ಲ, ಇದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ.
ಮಾನವೀಯತೆಯನ್ನು ತುಂಬಿಕೊಳ್ಬೇಕು. ಎಲ್ರಿಗೂ ಒಳ್ಳೆಯದನ್ನು ಬಯಸೋಣ. ಆ ವ್ಯಕ್ತಿ ಎಷ್ಟೇ ಕೆಟ್ಟವನಾಗಿರಲಿ ಒಳ್ಳೇದಾಗಲಿ ಅಂತ ಬಯಸೋಣ. ಯಾಕೆ ಹೇಳಿ? ಅವ್ರು ಕೆಟ್ಟದನ್ನು ಮಾಡ್ತಾರೆ ಅಂತ ನಾವು ಅದನ್ನೇ ಮಾಡಿದರೂ ನಮಗೂ ಮತ್ತು ಅವ್ರಿಗೆ ಏನು ವ್ಯತ್ಯಾಸ ಬಂಧುಗಳೇ? ನಾವು ಅವರಂತ ಆಗಬಾರ್ದು, ನಾವು ವಿಭಿನ್ನರಾಗಬೇಕು. ನಮ್ಮದೇ ಆದ ವ್ಯಕ್ತಿತ್ವವನ್ನು ನಾವು ರೂಪಿಸ್ಕೊಳ್ಬೇಕು. ಪ್ರತಿ ಬಾರಿಯೂ ನಾನು ಹೇಳ್ತಾ ಇರ್ತೀನಿ, ಈ ಸಾಲುಗಳು ನನಗೆ ತುಂಬ ಇಷ್ಟ. ತಾಯಿ ಗರ್ಭದಲ್ಲಿ ಬಂದಿದ್ದೇವೆ, ತಾಯಿ ಗರ್ಭದಲ್ಲಿ ಹೋಗ್ತೇವೆ, ಇಷ್ಟೇ. ನನ್ನ ಮಾತುಗಳನ್ನು ನೀವು ಇಷ್ಟಪಡ್ತೀರಾ, ನನ್ನ ಮಾತುಗಳನ್ನು ನೀವು ರೂಢಿಸ್ಕೊಳ್ತೀರಾ, ಸಾಕು ನನಗಷ್ಟೆ. ನನ್ನನ್ನು ದೇವರಂತ ಪೂಜಿಸಬೇಡಿ. ನನಗೆ ಇಂತಹ ಕೆಲವೊಂದು ಆಚರಣೆಗಳು, ವ್ಯಕ್ತಿ ಪೂಜೆಗಳು ನನಗಿಷ್ಟ ಆಗಲ್ಲ. ದೇವಸ್ಥಾನಕ್ಕೆ ಹೋಗ್ತೀರಾ, ದೇವ್ರಿಗೆ ಕೈ ಮುಗ್ದು ಬನ್ನಿ. ದೇವರನ್ನು ನಂಬ್ತೀರಾ, ದೇವ್ರಿಗೆ ಅಡ್ಡ ಬೀಳಿ. ಕುಂದಾಪುರ ಕನ್ನಡದ ಒಂದು ಮಾತಿತ್ತು, ದೇವ್ರು ನಂಬ್ತೀಯಾ, ದೇವ್ರನ್ನ ಅಡ್ಡ ಬೀಳು ನೀನು ಅಂದಳಿ. ಅಂದರೆ ದೇವ್ರ ಎದುರು ಅಡ್ಡ ಬೀಳು, ದೇವ್ರ ಎದುರು ನೀನು ನಮಸ್ಕಾರ ಮಾಡು. ಬಟ್ ಯಾವುದೋ ವ್ಯಕ್ತಿಗೆ ನೀನು ನಮಸ್ಕಾರ ಮಾಡೋದು ಬಿಟ್ಬಿಡು. ಎಲ್ಲ ವ್ಯಕ್ತಿಗಳು ದೇವರಾಗೋಕೆ ಸಾಧ್ಯ ಇಲ್ಲ ಬಂಧುಗಳೇ. ಯಾರೇ ಆಗಿದ್ರು ಕೂಡ ನನ್ನ ಮಾತುಗಳನ್ನು ನೀವು ಇಷ್ಟಪಡ್ತೀರಾ, ಖುಷಿ ಪಡಿ, ಜೀವನದಲ್ಲಿ ಅದನ್ನು ರೂಢಿಸ್ಕೊಳ್ಳಿ. ಆ್ಯಂಡ್ ಅದನ್ನು ಬಿಟ್ಟು ನೀವೇ ದೇವರು ಅಂತ ಹೋದರೆ ತಪ್ಪಾಗ್ಬಿಡುತ್ತೆ ಬಂಧುಗಳೇ. ನಾನು ಮೊನ್ನೆಯಷ್ಟೇ ನನ್ನ AK Shetty Nadur vlogs ಚಾನಲಲ್ಲಿ ನಾನೊಂದು ವಿಡಿಯೋ ಹಾಕಿದ್ದೆ. ಭಾಳಷ್ಟು ಜನ ನೋಡಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ. ಇಲ್ಲಿ ಹತ್ತಿರದಲ್ಲಿರುವಂಥ ಮಂದಾರ್ತಿ ದೇವಸ್ಥಾನಕ್ಕೆ ನಾನು ಹೋಗಿದ್ದೆ. ದೇವಸ್ಥಾನದ ಹಬ್ಬದ ದಿನ ಅಲ್ಲಿ ಒಂದು ಚಿಕ್ಕ ಮಗುಗೆ ತುಂಬ ಆರೋಗ್ಯ ಸಮಸ್ಯೆಯಿಂದ ಲಕ್ಷ ಲಕ್ಷ ಹಣ ರೂಪಾಯಿ ಕಲೆಕ್ಷನ್ ಮಾಡ್ತಿದ್ರು. ಯಾಕಂದರೆ ಬೇಕು, ಆ ಮಗು ಬದುಕಬೇಕಂದ್ರೆ ಆ ಮಗುವಿನ ಚಿಕಿತ್ಸೆಗಾಗಿ ಹಣ ಬೇಕು. ಯಾರು ಕೊಡ್ತಾರೆ? ಹೃದಯ ಶ್ರೀಮಂತಿಕೆ ಹೊಂದಿರುವಂಥ ಒಂದಿಷ್ಟು ವ್ಯಕ್ತಿಗಳು ಕೊಡ್ತಾರೆ. ಯಾಕೆ ಹೇಳಿ, ನಾವು ಇಲ್ಲ ಒಂದು 10 ರೂಪಾಯಿ ಕೊಟ್ಟರೆ ಭಗವಂತ ನಿಮಗೆ ಇನ್ನೊಂದು ಕಡೆಯಲ್ಲಿ ಕೊಡ್ತಾನೆ ಬಂಧುಗಳೇ. ನೀವು ಒಂದು ಬಾರಿ ಅದನ್ನು ಅಳವಡಿಸ್ಕೊಂಡು ನೋಡಿ. ಯಾರೋ ಕಷ್ಟದಲ್ಲಿದ್ದಾಗ ಅವರಿಗೆ ಒಂದು 10 ರೂಪಾಯಿ ಕೊಟ್ಟರೆ ಅಂತ ತಿಳ್ಕೊಳ್ಳಿ, ಭಗವಂತ ನಿಮಗೆ ಆ 10 ರೂಪಾಯಿಯನ್ನು 10 ಪಟ್ಟು ಮಾಡಿ ಕೊಡ್ತಾನೆ. ನಾನು ಹೇಳೋದು ನಿಮಗೆ ಎಕ್ಸಾಂಪಲ್. ಆದರೆ ಆ ಕಲೆಕ್ಷನ್ ಮಾಡ್ತಿರುವಂಥ ಆ ಒಂದು ತಂಡಕ್ಕೆ ನಾನು ಹೋದೆ, ನನ್ನ ಕೈಲಾದಷ್ಟು ಒಂದು ಹಣ ಕೊಟ್ಟೆ. ಆವಾಗ ಅವರೊಂದು ಮಾತು ಹೇಳಿದರು, ಸರ್ ಈ ಮಗು ಇದೆಯಲ್ಲ ಸರ್, ಈ ಮಗು ಬದುಕಬೇಕಂದ್ರೆ 20 ಲಕ್ಷ ರೂಪಾಯಿ ಹಣ ಬೇಕು. ಆ ಮಗುವಿನ ತಾಯಿ ಮಂದಾರ್ತಿ ಹಬ್ಬದ ದಿನದಂದು, ಅಂದರೆ ಈ ದಿನ, ಒಂದು ಪೆಟ್ಟಿಗೆನ ಇಟ್ಕೊಂಡು, ಒಂದು ಡಬ್ಬವನ್ನು ಇಟ್ಕೊಂಡು ಹಣದ ಕಲೆಕ್ಷನನ್ನು ಮಾಡ್ತಿತ್ತು. ಆದರೆ ಅದನ್ನು ನೋಡಿ ಒಂದು ವ್ಯಕ್ತಿ ಹೇಳಿದ್ನಂತೆ, ಯಾಕೆ ಸುಮ್ಮನೆ ಕಲೆಕ್ಷನ್ ಮಾಡ್ತೀರಾ, ಈ ಮಗು ಬದುಕಲ್ಲ ಅಂತ. ನನಗವ್ರು ಹೇಳಿದರು, ತಾಯಿ ಮುಂದೆ ಹೇಳುವಂಥ ಮಾತು ಸರ್ ಅದು.
ನೀವು ಒಂದು ಬಾರಿ ಯೋಚನೆ ಮಾಡಿ, ಇಲ್ಲಿ ಯಾರು ನಿಜವಾದ ಹೃದಯವಂತಿಕೆಯನ್ನು ಹೊಂದಿರೋರು? ತಾಯಿ ಎದುರು ಹೇಳೋ ಮಾತು ಬಂಧುಗಳೇ, ನಮಗೆ ಸಾಧ್ಯ ಆದರೆ ಒಂದು 10 ರೂಪಾಯಿನ ಕೊಟ್ಬಿಡೋಣ, ಇಲ್ಲಾಂದರೆ ಸುಮ್ಮನೆಗಿರೋಣ. ಯಾಕೆ ಇನ್ನೊಂದು ಹೃದಯಕ್ಕೆ ನೋವು ಮಾಡಬೇಕು? ಆ ಮಗು ಬದುಕಲಿ ಅಂತ ಆ ತಾಯಿ ಕಲೆಕ್ಷನ್ ಮಾಡ್ತಿರೋ ತಾನೆ. ಯಾರಾದರೂ ತನ್ನ ಮಗು ಕಣ್ಣಾರೆ ಆಸ್ಪತ್ರೆಯಲ್ಲಿ ಒದ್ದಾಡ್ತಿರುವಂಥ ಆ ದೃಶ್ಯವನ್ನು ಯಾರಿಗಾದ್ರೂ ನೋಡ್ಲಿಕ್ಕಾಗತ್ತಾ? ಒಂದು ತಾಯಿ ಎದುರು ಹೇಳೋ ಮಾತು ಬಂಧುಗಳಿದಲ್ಲ. ನಾನು ಹೇಳೋದಷ್ಟೇ, ನೀವೇನೇ ಮಾಡಿ, ನೀವೆಷ್ಟೇ ಕೋಟಿ ಹಣ ಸಂಪಾದಿಸಿ, ನಿಮ್ಗೆ ಹೋದಾಗಲೆಲ್ಲ, ನಿಮ್ಗೆ ಹೋದ ಕಡೆಯಲ್ಲೆಲ್ಲ ಒಂದಿಷ್ಟು ಜನ ಸಲಾಮ್ ಹೊಡಿಲಿ, ಬಟ್ ನಿಮ್ಮ ಹತ್ರ ಮಾನವೀಯತೆ ಇಲ್ಲಂದರೆ ನೀವು ಮಾಡಿದೆಲ್ಲವೂ ಶೂನ್ಯ. ಹೃದಯ ಶ್ರೀಮಂತಿಕೆ ಇರಬೇಕು ಬಂಧುಗಳೇ. ಕೊನೆ ಪಕ್ಷ ನಿಮ್ಗೆ ಕೊಡೋಕ್ಕೊಂದು 10 ರೂಪಾಯಿ ಕೊಡೋಕ್ಕೂ ನಿಮ್ಮ ಹತ್ರ ಯೋಗ್ಯತೆ ಇಲ್ಲ ಅಂದರೆ ನಾನು ಹೇಳೋದಿಷ್ಟೇ, ದಯವಿಟ್ಟು ಆ ಮನಸ್ಸನ್ನು ನೋಯಿಸಬೇಡಿ, ಆ ಮನಸ್ಸನ್ನು ನೋಯಿಸಬೇಡಿ ಬಂಧುಗಳೇ, ತಪ್ಪು. ನಾನು ಅದಕ್ಕೆ ಹೇಳೋದು, ಪ್ರಕೃತಿ ಬದಲಾಗಿಲ್ಲ ಬಂಧುಗಳೇ, ಬದಲಾಗಿರೋದು ಮನುಷ್ಯನ ಮಾನವೀಯತೆ. ಎಲೆಗಳ ಬಣ್ಣ ಬದಲಾಗಿಲ್ಲ, ಮಾವಿನ ಹಣ್ಣಿನ ರುಚಿ ಬದಲಾಗಿಲ್ಲ, ಬದಲಾಗಿರೋದು ಮಾನವನ ಮಾನವೀಯತೆ, ಮಾನವನ ಮನುಷ್ಯತ್ವ ಎಲ್ಲ ಕಾಣೆಯಾಗಿದೆ. ಕೆಲವೊಂದು ಬಾರಿ ನಾವು ಗೊತ್ತಿಲ್ಲದೆ ಮಾತಾಡ್ತೀವಿ. ನಿಜ, ನಾನೊಂದು ಉದಾಹರಣೆ ಕೊಡ್ತೀನಿ. ನಂದು ಈ ಸ್ಟುಡಿಯೋ ಆ ಕಡೆ ಕೆಲಸ ಆಗ್ತಿತ್ತು ನಿನ್ನೆ. ಕೆಲಸ ಎಲ್ಲ ಮುಗೀತು, ಈ ಏಣಿಯನ್ನು ತಗೊಂಡು ಹೋಗ್ಲಿಕ್ಕೆ ಒಂದಿಷ್ಟು ಜನ ಬಂದಿದ್ದರು. ನಾನು ವರ್ಕ್ ಮಾಡ್ತಿದ್ದೆ. ನನ್ನ ಅಕ್ಕ ಬಂದು ಹೇಳಿದ್ಲು, ಅಲ್ಲಿ ಏಣಿಯನ್ನು ನೀನು ಸ್ವಲ್ಪ ಆ ಗಾಡಿಗೆ ಹಾಕ್ಕೊಡು ಅಂತ. ನಾನು ಹೇಳಿದೆ, ಅವ್ರು ಯಾರು ಜನ ಕರ್ಕೊಂಡು ಬಂದಿಲ್ಲೋ, ನನಗೆ ಇಲ್ಲಿ ಕೆಲಸ ಇದೆ, ಕೆಲಸ ಬಿಟ್ಟು ಹೇಗೆ ಬರಲಿ ಅಂತ. ಆವಾಗ ಅಕ್ಕ ಹೇಳಿದ್ಲು, ಅವ್ರಿಗೇನು ಕಾಲು ನೋವಿದೆ ಅಂತೆ, ಒಂಚೂರು ಬಾ ಅಂತ. ನಾನು ಹೊರಗಡೆ ಹೋಗಿ ನೋಡ್ತೀನಿ, ಡ್ರೈವರ್ ಒಬ್ಬರು ಬಂದಿದ್ದಾರೆ. ನನಗೊಂದು ಸಲ ಮನಸ್ಸಿಗೆ ಎಷ್ಟು ದುಃಖ ಆಯ್ತಂದರೆ, ರೈಟ್ ಸೈಡ್ ಇಲ್ಲ ಬಂಧುಗಳೇ, ಅವರಿಗೆ ಬಲಭಾಗ ಸ್ವಾಧೀನ ಇಲ್ಲ, ಸ್ಟ್ರೋಕ್ ಆಗಿ ಬಲಭಾಗದ ಸ್ವಾಧೀನವನ್ನು ಕಳ್ಕೊಂಡಿದ್ದಾರೆ. ಆದರೂ ಕೂಡ ಡ್ರೈವಿಂಗ್ ಮಾಡ್ತಿದ್ದಾರೆ. ಆದರೂ ಕೂಡ ತಾನು ಹಿಡಿತೀನಿ ಅಂತ ಆ ಏಣಿನ ಹಿಡಿಯೋಕೆ ಬಂದರು. ನಾನು ಹೇಳಿದೆ ಬೇಡ ಸರ್. ಆಮೇಲೆ ನಾನೇ ಒಂದಿಷ್ಟು ಆ ಏಣಿಗಳನ್ನು ಆ ಗಾಡಿಗೆ ಹಾಕಿದಾಗ ನನಗನ್ಸಿದ್ದು, ನಾವೆಲ್ಲ ಸರಿ ಇದ್ದು ಕೊರಗ್ತೀವಿ ಬಂಧುಗಳೇ, ನಾವೆಲ್ಲ ಸರಿ ಇದ್ದು. ಭಗವಂತ ಅದ್ಭುತವಾದ ಕೈಕಾಲನ್ನು ಕೊಟ್ಟಿದ್ದಾನೆ, ನೋಡೋಕ್ಕೆ ಸುಂದರವಾದ ದೃಶ್ಯಗಳನ್ನು ನೋಡಲಿಕ್ಕೆ ಕಣ್ಣುಗಳನ್ನು ಕೊಟ್ಟಿದ್ದಾನೆ, ಮಾತಾಡಲಿಕ್ಕೆ ಬಾಯನ್ನು ಕೊಟ್ಟಿದ್ದಾನೆ, ಅದ್ಭುತವಾದ ಮಾತುಗಳನ್ನು ಕೇಳಲಿಕ್ಕೆ ಕಿವಿಯನ್ನು ಕೊಟ್ಟಿದ್ದಾನೆ. ನಾವೆಲ್ಲ ಇದ್ದು ಕೊರಗ್ತೀವಿ ನೋಡಿ. ನಾನು ಖುಷಿಯಾಗಿದೆ ಏನಂದರೆ, ಅಷ್ಟು ಕಷ್ಟ ಇದ್ರೂ ಕೂಡ ದುಡಿತಾ ಇದ್ದೀರಲ್ಲ, ಅವರಿಗೂ ನನ್ನ ಕಡೆಯಿಂದ ಒಂದು ಹ್ಯಾಟ್ಸ್ ಆಫ್. ನಾವು ಬದುಕುವಂಥ ರೀತಿ ಇನ್ನೊಬ್ಬರಿಗೆ ಮಾದರಿ ಆಗಬೇಕು, ನಾವು ಬದುಕುವಂಥ ರೀತಿ ಇನ್ನೊಬ್ಬರಿಗೆ ಆದರ್ಶವಾಗಬೇಕು, ನಾವು ಇನ್ನೊಬ್ಬರಿಗೆ ಇನ್ಸ್ಪೈರ್ ಆಗಬೇಕು. ನಮ್ಮನ್ನು ನೋಡಿ ಒಂದಿಷ್ಟು ಜನ ಇಷ್ಟಪಡಬೇಕು, ಛೇ ಅವ್ರು ಆ ರೀತಿ ಬದುಕ್ತಿದ್ದಾರಲ್ಲ, ನಾವು ಅದೇ ರೀತಿ ಬದುಕಬೇಕಂತ. ಇಂತಹ ಅದ್ಭುತವಾದ ಮಾನವೀಯ ಕಳಕಳಿಯನ್ನು ನಾವು ಅಳವಡಿಸ್ಕೊಳ್ಬೇಕು ಬಂಧುಗಳೇ. ನನಗೊಂದಿಷ್ಟು ಜನ ಹೇಳ್ತಾರೆ, ನೀವೇನು ಸರ್ ಒಂದಿಷ್ಟು ಕಾರ್ಯಕ್ರಮಗಳಿಗೆ ಹೋಗ್ತೀರಾ, ತುಂಬ ಸಿಂಪಲ್ ಇದ್ದೀರಾ. ನಿಜ, ನಾಲ್ಕೈದು ಜನ ಹಿಂದೆ ಮುಂದೆ ಕಟ್ಕೊಂಡು ಹೋಗಲಿಕ್ಕೆ ನಾನೇನು ಹೀರೋಯಿಸಮ್ ತೋರಿಸಲ್ಲ. ನಮ್ಮನ್ನು ಯಾಕೆ ಇಷ್ಟಪಡ್ತಾರೆ ಹೇಳಿ ಒಂದಿಷ್ಟು ಜನ? ನಾವು ಸಮಾಜದಲ್ಲಿ ಯಾವ ರೀತಿ ಬದುಕ್ತೀವಿ ಆ ರೀತಿ ನಮ್ಮ ಜನ ಇಷ್ಟಪಡ್ತಾರೆ. ಯಾಕಂದರೆ ನಮ್ಮನ್ನು ನೋಡಿ ಒಂದಿಷ್ಟು ಜನ ಜೀವನವನ್ನು ರೂಪಿಸ್ಕೊಳ್ತಿದ್ದಾರೆ ಅಂದರೆ ನಾವು ಅದೇ ರೀತಿ ಬದುಕಬೇಕು, ಶೋಕಿ ಮಾಡಲಿಕ್ಕೆಲ್ಲ ನಾವು ಹೋಗೋದು. ಈ ಒಂದಿಷ್ಟು ಈ ಕಾರ್ಯಕ್ರಮದ ರೆಕಾರ್ಡಿಂಗ್ ಬಂದಾಗ ನನಗೆ ಬೇಸರ ಆಗೋದು ಬಂಧುಗಳೇ. ತುಂಬ ಜನ ಹೇಳ್ತಾರೆ, ಅವ್ರೇನ್ರಿ ಅಹಂಕಾರ ಅಹಂಕಾರ ತುಂಬ ಹೋಗಿದೆ, ಸರಿಯಾದ ಟೈಮಿಗೆ ರೆಕಾರ್ಡಿಂಗ್ಸ್ ಮಾಡಿಕೊಡಿ ಅಂದರೆ ಮಾಡಿಕೊಡಲ್ಲ. ನಾನು ಹೇಳೋದಿಷ್ಟೇ, ಏನೋ ಒಂದು ರೆಕಾರ್ಡಿಂಗ್ಸ್ ಕೇಳ್ತಾರೆ ಒಂದಿಷ್ಟು ಕಾರ್ಯಕ್ರಮದ ಬಗ್ಗೆ, ನಾನು ಹೇಳೋದಿಷ್ಟೇ, ಇಂತಿಷ್ಟು ಚಾರ್ಜ್ ಆಗುತ್ತೆ ಸರ್ ಮಾಡಿಕೊಡಿ. ಅಷ್ಟು ಚಾರ್ಜ್ ಹೇಳ್ಬಿಟ್ರಾ, ಅಷ್ಟು ಚಾರ್ಜ್ ಹೇಳ್ಬಿಟ್ರಾ? ನಮ್ಮ ಹಿಂದೆಯೂ ಕೂಡ ಎಡಿಟರ್ ಇದ್ದಾರೆ. ಕಾರ್ಯಕ್ರಮಗಳಿಗೆ ಯಾವುದೇ ಥರದ ಧ್ವನಿ ನೀಡಬೇಕಂದ್ರೆ ಅವರಿಗೂ ಕೂಡ ನಾನು ಪೇಮೆಂಟನ್ನು ಕೊಡಬೇಕು. ಇಂತಹ ತಪ್ಪು ಸಂದೇಶ ಹೋಗಬಾರ್ದು. ಸರ್ ನಿಮ್ಮ ಧ್ವನಿ ಆಗಿದೆ ಸರ್, ನೀವು ಮಾಡಿದರೆ ಎಲ್ಲ ಕಾರ್ಯಕ್ರಮಗಳು ಸೂಪರ್ ಹಿಟ್ ಆಗುತ್ತೆ. ಅಮೌಂಟ್ ಹೇಳಿದರೆ ಸರ್ ಮತ್ತೆ ಮಾಡ್ತೇನೆ, ಬೇಡ, ಮೊದಲಿಗೆ ಒಂದಿಷ್ಟು ಪೇಮೆಂಟು ಎಲ್ಲ ಮಾತಾಡಿರ್ತಾರೆ. ರೆಕಾರ್ಡಿಂಗ್ ಕೊಟ್ಟಾದ ಬಳಿಕ ನಾನು ಅವ್ರಿಗೆ ಕರೆ ಮಾಡಿದರೆ ಅವ್ರು ಹೇಳೋದಷ್ಟೇ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಮತ್ತೆ ಮಾಡ್ತೀನಿ. ಒಂದು ಕಾರಣಕ್ಕೆ ರೀ ನನಗೆ ಒಂದಿಷ್ಟು ಕಾರ್ಯಕ್ರಮಗಳಿಗೆ ರೀ ಧ್ವನಿ ನೀಡೋದಂದರೆ ಬೇಜಾರಾಗ್ಬಿಡೋದು. ಆ ರೆಕಾರ್ಡಿಂಗ್ಗೆ ತಕ್ಕನಾದ ಬೆಲೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂದಮೇಲೆ ನಾನು ಯಾಕೆ ನಿಮ್ಗೆ ರೆಕಾರ್ಡಿಂಗ್ ಮಾಡಿ ಕೊಡಬೇಕು? ಅದರ ಬದಲು ಯಾವುದೋ ಒಂದು ಚಿಕಿತ್ಸೆಯ ರೆಕಾರ್ಡಿಂಗೋ, ಯಾರ್ದೋ ಒಂದು ಹುಷಾರಿಲ್ಲದ ಕಾರ್ಯಕ್ರಮಕ್ಕೋ ಅದಕ್ಕೆ ರೆಕಾರ್ಡಿಂಗ್ ಕೊಡ್ತೀನಿ, ನನಗೆ ಸಂತೃಪ್ತಿ ಆಗುತ್ತೆ, ನನಗೇನೋ ಒಂದು ನೆಮ್ಮದಿ ಆಗುತ್ತೆ. ಬಹುಶಃ ನಾನು ಮಾಡುವಂಥ ಈ ಕಾರ್ಯ ಭಗವಂತನಿಗೆ ಸಲ್ಲತ್ತಲ್ಲ, ನನಗಷ್ಟು ಖುಷಿ ಇದೆ, ನನಗಷ್ಟು ನೆಮ್ಮದಿ ಇದೆ. ಈ ಆಡಂಬರದ ಕಾರ್ಯಕ್ರಮಗಳಿಗೆ ಧ್ವನಿ ನೀಡಬೇಕಂದಾಗ ಸರಿಯಾದ ಪೇಮೆಂಟನ್ನು ಕೊಡಲಿಲ್ಲ ಅಂದರೆ ಕೂಡ ನಮಗೂ ಬೇಸರ ಆಗ್ಬಿಡುತ್ತೆ. ಸಕ್ಸಸ್ ಅಂದರೆ ಏನು ಕೇಳ್ತಾರೆ? ಸಕ್ಸಸ್, ನಿಮ್ಮ ಯಶಸ್ಸು ಅಂದರೆ ಏನು? ಜೀವನದಲ್ಲಿ ಯಾವ ರೀತಿ ಹೆಸರು ಮಾಡ್ಬೇಕು ಹೇಳಿ? ಜೀವನದಲ್ಲಿ ಯಾವ ರೀತಿ ಯಶಸ್ಸನ್ನು ಪಡ್ಕೊಳ್ಬೇಕು ಹೇಳಿ? ನಮ್ಮ ಯಶಸ್ಸನ್ನು ನೋಡಿ ನಮ್ಗೆ ಆಗದಿರುವಂಥ ವ್ಯಕ್ತಿ ಉರ್ಕೋಬೇಕು, ಎದುರಾಳಿಯ ಎದೆಯಲ್ಲಿ ನಡುಕ ಹುಟ್ಟಿಸುವಂತಿರಬೇಕು ಸಕ್ಸಸ್. ಜೀವನದಲ್ಲಿ ಯಾವಾಗಲೂ ಕೂಡ ಕೆಲಸ ಮಾಡದೇ ಇದ್ದರೆ ಸಕ್ಸಸ್ ಹೇಗೆ ಸಿಗುತ್ತೆ ಸ್ವಾಮಿ? ಕೆಲಸ ಮಾಡಬೇಕಾದ ಯಾವ ಕೆಲಸ ಬೇಕಾದರೂ ಆಗಿರಲಿ, ಒಳ್ಳೆ ಕೆಲಸ ಆಗಿರಬೇಕು. ಅದರಿಂದ ನಮಗೊಂದು 10 ರೂಪಾಯಿ ಸಿಗುತ್ತಾ, ನಮಗೊಂದು ಹೊತ್ತಿನ ಊಟ ಸಿಗುತ್ತಾ, ಖುಷಿ ಪಡಬೇಕು. ಜೀವನ ಅಂದ್ರೇನು? ಇನ್ನೊಬ್ಬರಿಗೆ ಹೊರೆಯಾಗದಂತೆ ಬದುಕುವುದೇ ಜೀವನ, ಇನ್ನೊಬ್ಬರಿಗೆ ಹೊರೆಯಾಗದಂತೆ ಬದುಕುವುದೇ ಸಾರ್ಥಕ ಜೀವನ. ಈ ರೀತಿಯ ಬದುಕನ್ನು ನಾವು ಕಟ್ಕೊಳ್ಬೇಕು ಬಂಧುಗಳೇ, ಈ ರೀತಿಯ ಜೀವನವನ್ನು ನಾವು ರೂಪಿಸ್ಕೊಳ್ಬೇಕು. ನಮ್ಮ ಜೀವನ ಇನ್ನೊಬ್ಬರಿಗೆ ಹೊರೆ ಆಗಬಾರ್ದು. ಕೊನೆ ಪಕ್ಷ ಭೂಮಿ ಹೇಳಬಾರ್ದಂತೆ, ಛೇ ಎಂಥ ವ್ಯಕ್ತಿ ನಾನು ಹೊತ್ಕೊಂಡಿದ್ದೀನಿ ಅಂತ. ಇನ್ನೊಬ್ಬರಿಗೆ ಹೊರೆಯಾಗದಂತೆ ಬದುಕಬೇಕು ಬಂಧುಗಳೇ. ದುಡೀರಿ, ಒಂದಲ್ಲ ಒಂದು ದಿನ ಸಕ್ಸಸ್ ಆಗೇ ಆಗ್ತೀರ. ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಖಂಡಿತ ಇನ್ನೊಬ್ರಿಗೆ ಹೊರೆ ಆಗದಂತೆ ಬದುಕ್ತಿದ್ದೀರಿ ತಾನೇ, ಖುಷಿ ಪಡಿ. ತುಂಬ ಜನ ಕೇಳ್ತಾರೆ, ನೀವು ಯಾಕೆ ಈ ವೀಡಿಯೋಸ್ಗಳನ್ನು ಮಾಡ್ತೀರಾ, ನಿಮ್ಗೇನು ಸಿಗುತ್ತೆ, ಸಾವಿರಾರು ಕಂಟೆಂಟ್ಗಳಿದೆ ಸರ್, ಇದನ್ನು ಯಾಕೆ ನೀವು ಚೂಸ್ ಮಾಡ್ಕೊಂಡ್ರಿ? ನನಗಿಷ್ಟೇ, ನಾನು ಮಾಡುವಂಥ ಕಂಟೆಂಟ್ ನನಗೆ ಖುಷಿ ಸಿಗುತ್ತೆ, ಇನ್ನೊಬ್ಬರ ಜೀವನಕ್ಕೆ ದಾರಿದೀಪವಾಗುತ್ತೆ, ಇನ್ನೊಬ್ಬರ ಲೈಫ್ಗೆ ಇನ್ಸ್ಪೈರ್ ಆಗುತ್ತೆ. ನಾನು ಹೇಳೋದಿಷ್ಟೇ, ಈ ವೀಡಿಯೋಸ್ಗಳು ನೋಡಿ ಇಷ್ಟಪಡಿ, ಇಷ್ಟಪಟ್ಟವರು 4 ಜನರಿಗೆ ಶೇರ್ ಮಾಡಿ, ನನಗಷ್ಟೇ ಸಾಕು. ನಂಬಿದವರೆಲ್ಲ ಕೈ ಕೊಟ್ಟರು ಸರ್ ಅಂತೀರ. ಜೀವನದಲ್ಲಿ ಯಾರು ಶಾಶ್ವತ ಸ್ವಾಮಿ? ಯಾರಿಗಾರು ಶಾಶ್ವತ? ಒಂದಲ್ಲ ಒಂದು ದಿನ ನಾವು ಹೋಗಲೇಬೇಕು. ನಾನು ಹೇಳ್ತಾ ಇರ್ತೀನಿ, ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಹೇಳಿದೆ, ನಮ್ಮದು ಎರಡಕ್ಷರದ ಜೀವನ ಅಂತ. ಎರಡಕ್ಷರದ ಭೂಮಿ ಮೇಲೆ ಹುಟ್ಟಿ, ಎರಡಕ್ಷರದ ಜನ್ಮ ಪಡೆದು, ಎರಡಕ್ಷರದ ಗಂಡು ಹೆಣ್ಣು, ಎರಡಕ್ಷರದ ಅಜ್ಜ ಅಜ್ಜಿ, ಎರಡಕ್ಷರದ ಅಪ್ಪ ಅಮ್ಮ, ಎರಡಕ್ಷರದ ಅಕ್ಕ ತಂಗಿ, ಎರಡಕ್ಷರದ ಅಣ್ಣ ತಮ್ಮನೊಂದಿಗೆ ಮಮತೆಯಿಂದ ಬೆಳೆಯುತ್ತಾ, ಎರಡಕ್ಷರದ ಗುರುವಿನ ಬಲದೊಂದಿಗೆ ಎರಡಕ್ಷರದ ಹಣ ಗಳಿಸುತ್ತಾ, ಎರಡಕ್ಷರದ ಗುಣವನ್ನು ದ್ವಿಗುಣಗೊಳಿಸುತ್ತಾ, ಎರಡಕ್ಷರದ ಸಿಹಿಯಾದ ಘಟನೆಯನ್ನು ನೆನೆಯುತ್ತಾ, ಎರಡಕ್ಷರದ ಕಹಿಯಾದ ಘಟನೆಯನ್ನು ಮರೆಯುತ್ತಾ, ಎರಡಕ್ಷರದ ಮುಪ್ಪು ಬಂದು ಎರಡಕ್ಷರದ ಸಾವು ಬರುವವರೆಗೆ ಎರಡಕ್ಷರದ ನಗು ಎಂಬುದು ಎರಡಕ್ಷರದ ಮುಖದ ಮೇಲೆ ಇದ್ದರೆ ಎರಡಕ್ಷರದ ಸ್ವರ್ಗ ಎಂಬುದು ಅಂಗೈಯಲ್ಲಿ ತಂತೆ ಮನುಜ. ನಾನು ಹೇಳೋದಿಷ್ಟೇ, ಇರುವಷ್ಟು ದಿನ ಖುಷಿಯಾಗಿರಿ.
ಖುಷಿ ಖುಷಿಯಾಗಿರಿ, ಖುಷಿ ಖುಷಿಯಾಗಿರಿ ಅಷ್ಟೇ ನಾನು ಹೇಳು. ಯಾರಿಗೂ ಕೆಟ್ಟದನ್ನು ಬಯಸಬಾರ್ದು. ನಾಲ್ಕು ಜನರಿಗೆ ಒಳ್ಳೆಯದನ್ನು ಮಾಡ್ಲಿಕ್ಕೆ ಆಗದಿದ್ರೂ ಪರವಾಗಿಲ್ಲ, ನಾಲ್ಕು ಜನರಿಗೆ ಕೆಟ್ಟದನ್ನು ಮಾಡದೇ ಇರೋಣ ಬಂಧುಗಳೇ. ನಾವು ಸತ್ತ ನಂತರ ಸ್ಮಶಾನ ಕೂಡ ಕಣ್ಣೀರು ಇಡಬೇಕಂತೆ. ಇಲ್ಲಿ ಯಾರು ಕೂಡ ಶಾಶ್ವತ ಅಲ್ಲ. ಯಾರು ಶಾಶ್ವತ ಇದ್ದಾರೆ ಸ್ವಾಮಿ? ಯಾರಿದ್ದಾರೆ ಹೇಳಿ? ಮನುಷ್ಯ ತನಗೂ ಒಂದು ದಿನ ಸಾವಿದೆ ಅಂತ ಅರಿತವನು ಇನ್ನೊಬ್ಬರಿಗೆ ತೊಂದರೆ ಮಾಡೋದಿಲ್ಲ ಅಂತೆ. ನಾಳೆ ಸಾಯ್ತೀವಿ ಅಂತ ಗೊತ್ತಿದ್ರು ಕೂಡ ಇವತ್ತು ಬಿಂದಾಸಾಗಿ ಬದುಕಬೇಕು, ಇನ್ನೊಬ್ಬರಿಗೆ ನೋವು ಮಾಡ್ದಂತೆ ಬದುಕಬೇಕು. ಅಂಥ ಜೀವನವನ್ನು ಬಾಳ್ಬೇಕು ನಾವು. ಅಂಥ ಜೀವನ ಸಾರ್ಥಕತೆ ಬದುಕು ಬಂಧುಗಳೇ. ಜವರಾಯ ಬಂದು ಮನೆ ಕದ ತಟ್ಟಿದಾಗ ನಾವೆಲ್ಲರೂ ನಮ್ಮ ಋಣ ಮುಗಿಸಿ ಹೊರಡಲೇಬೇಕು. 3 ದಿನದ ಈ ಬಾಳಿನಲ್ಲಿ ಇನ್ನೊಬ್ಬರಿಗೆ ಒಳ್ಳೆಯದನ್ನೇ ಬದುಕೋಣ, ಒಳ್ಳೆಯದನ್ನೇ ಬಯಸೋಣ. 4 ಜನ ನಮ್ಮ ಶವವನ್ನು ಹೆಗಲ ಮೇಲಿರಿಸಿಕೊಂಡಾಗ ಛೇ, ಎಂತಹ ಮಾನವನನ್ನು ಕಳ್ಕೊಂಡೆ ಅಂತ ಸ್ಮಶಾನ ಕೂಡ ಕಣ್ಣೀರಿಡಬೇಕಂತೆ ಬಂಧುಗಳೇ. ನಾವು ಆ ರೀತಿ ಬದುಕಬೇಕು ಇಷ್ಟೇ. ನನ್ನ ಕಷ್ಟ ಆಗ್ತಿದೆ, ನನಗೆ ಸಾಲ ಮಾಡಿಕೊಂಡೆ, ನನಗೆ ನೋವು ಮಾಡಿದರು, ನನಗೆ ಅದಾಯಿತು, ನನಗೆ ಕೆಲಸದ ಪ್ರಾಬ್ಲಮ್ಮು, ಇಂಥದ್ದೆಲ್ಲ ಮಾತು ಕೇಳಿದರೆ ಒಂದಿಷ್ಟು ಜನ ಹೇಳು, ನಾನು ಸಾಯ್ತೀನಿ, ಸತ್ರೆ ಏನಾಗುತ್ತೆ ಸ್ವಾಮಿ? ಏನಾಗುತ್ತೆ? ಒಂದು ಜನಸಂಖ್ಯೆ ಕಮ್ಮಿ ಆಗುತ್ತಷ್ಟೆ. ಒಂದು 4 ಜನ ನಿಮ್ಗೆ ಬೇಕಾಗೋರು ಅಳುತ್ತಾರೆ, ಮತ್ತದೇ ಜೀವನ. ಒಂದಿಷ್ಟು ಜನ ಒಳ್ಳೆ ಮಾತಾಡ್ತಾರೆ, ಇನ್ನೊಂದಿಷ್ಟು ಜನ ಕಾದಂಬರಿಯನ್ನು ಬರೀತಾರೆ, ಕತೆ ಕಟ್ತಾರೆ. ಆ ವ್ಯಕ್ತಿ ಹಾಕಿ ಸತ್ತೋದ, ಲೈಫಲ್ಲಿ ಬದುಕಲಿಕ್ಕಾಗಿಲ್ಲ, ಅವನಿದ್ದು ಭೂಮಿಗೆ ದಂಡ, ಭೂಮಿಗೆ ಭಾರ, ಇಷ್ಟೇ ಹೇಳೋದಲ್ಲ. ಸಾವೇ ಎಲ್ಲದಕ್ಕೂ ಪರಿಹಾರ ಆಗಿದ್ರೆ ಈ ಭೂಮಿ ಮೇಲೆ ಯಾರೂ ಇರೋದಿಲ್ಲ ಇತ್ತು ಕಷ್ಟಗಳಿಗೆ. ಅಷ್ಟು ಹೇಡಿತನ ಫಸ್ಟ್ ಬಿಡ್ಬೇಕು ನಾವು. ಕಷ್ಟ ಎಲ್ರಿಗೂ ಇದ್ದದ್ದೇ ಸ್ವಾಮಿ. ಕಷ್ಟ ಇಲ್ಲದ ವ್ಯಕ್ತಿ ಯಾರಿದ್ದಾರೆ? ಯಾರಿದ್ದಾರೆ ಸ್ವಾಮಿ? ನನಗೆ ತೋರಿಸ್ಕೊಡಿ. ಯಾರು ಹೇಳ್ತಿದ್ದಾರಂದರೆ, ಈ ಕಷ್ಟ ಸಾಯ್ತೀನಿ ಸರ್, ನಾನು ಬದುಕಲ್ಲ ಅಂತಾರಲ್ಲ, ಅಂಥವ್ರಿಗೆ ನಾನು ಹೇಳೋದು. ಕಷ್ಟ ಇದ್ದದ್ದೇ, ಈಸಬೇಕು, ಇದ್ದು ಜಯಿಸಬೇಕು ಅಂತಾರೆ ಅಷ್ಟೇ. ಇಲ್ಲಿ ಬದುಕ್ತೀವಾ, 4 ಜನರಿಗೆ ಸ್ಫೂರ್ತಿಯಾಗಿ ಬದುಕಿ. ಕಷ್ಟ ಎಲ್ರಿಗೂ ಇರೋದೇ ಸ್ವಾಮಿ, ಬದುಕು ತೋರಿಸಿ, ಕಷ್ಟಗಳಿಗೆ ಸವಾಲು ಹೊಡೆದು ತೋರಿಸಿ. ನನಗೆ ಕಷ್ಟ ಇದೆ ಅಂತ ಭಗವಂತನ ಹತ್ರ ಹೇಳಬಾರ್ದಂತೆ, ಕಷ್ಟಗಳಿಗೆ ಹೇಳಬೇಕಂತೆ, ನನ್ನ ಹತ್ತಿರ ಭಗವಂತನಿದ್ದಾನಂತ. ಆ ರೀತಿ ಬದುಕಬೇಕು ಬಂಧುಗಳೇ ನಾವು. ನಾನು ಹೇಳೋದಿಷ್ಟೇ, ಖುಷಿಯಾಗಿರಿ, ಖುಷಿ ಖುಷಿಯಾಗಿರಿ, ನಗ್ತಾ ಇರಿ. ಜೀವನದಲ್ಲಿ ಆಗೋದೆಲ್ಲ ಒಳ್ಳೇದಕ್ಕೆ, ಎಲ್ಲದೂ ಒಳ್ಳೇದಕ್ಕೆ. ಒಂದೋ ಪಾಠ ಕಲಿತೀವಿ, ಇಲ್ಲ ಆ ನೋವಿನಿಂದ ಹೊರಗೆ ಬರ್ತೀವಿ ಅಷ್ಟೇ.
ಒಂದಂತೂ ಸತ್ಯ, ಎಲ್ರಿಗೂ ಒಳ್ಳೇದನ್ನು ಬಯಸೋಣ, ಎಲ್ರಿಗೂ ಕೂಡ ಒಳ್ಳೆಯದನ್ನು ಬಯಸೋಣ, ಎಲ್ರಿಗೂ ಕೂಡ ಒಳ್ಳೆಯದನ್ನು ಬಯಸುವಂಥ ವ್ಯಕ್ತಿತ್ವ ನಿಮ್ಮದಾಗಲಿ ಅಂತ ಹೇಳ್ತಾ ನಾನು ಆಡಿರೋ ಮಾತುಗಳ ಬಗ್ಗೆ ನಿಮ್ಗೇನು ಅನಿಸ್ತು? ನಾನು ಕೇಳೋದಿಷ್ಟೇ, ನಿಮ್ಗೇನು ಅನಿಸ್ತು ಅಷ್ಟೇ. ನನಗೆ ಇದಕ್ಕಿಂತ ಜಾಸ್ತಿ ಏನು ಹೇಳೋಕ್ಕಾಗಲ್ಲ, ಯಾಕಂದರೆ ನನ್ನ ಮಾತುಗಳನ್ನು ಇಷ್ಟು ಹೊತ್ತು ಕೂತು ಕೇಳ್ತಿದ್ದೀರಲ್ಲ. ನನಗೆ ಒಂದು ಖುಷಿ ಇದೆ ಬಂಧುಗಳೇ, ನನಗೆ ಒಂದು ಖುಷಿ ಇದೆ. ಕೊನೆ ಪಕ್ಷ ಈ ಮಾತುಗಳನ್ನು ಕೇಳಿ ಒಂದು 10-20 ಜನ ಬದಲಾಗ್ತಾರಲ್ಲ, ನನಗಷ್ಟೇ ಸಾಕು. ನನಗೆ ನೆಮ್ಮದಿದೆ. ನನ್ನ ಮಾತುಗಳಿಂದ ಯಾರೋ ಸಾಯೋಕೆ ಹೋಗೋರು ಎಷ್ಟೋ ಜನ ಬದಲಾಗಿದ್ದಾರಲ್ಲ, ಅವರ ಬದುಕಿಗೆ ಈ ಮಾತುಗಳ ಸ್ಫೂರ್ತಿ ಆಗಿದೆಯಲ್ಲ, ನನಗಷ್ಟೇ ಸಾಕು. ಭಗವಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಹೇಳೋದಷ್ಟೇ, ಇಂತಹ ಸ್ಫೂರ್ತಿದಾಯಕ ಮಾತುಗಳಿಗಾಗಿ ಈ ವಿಡಿಯೋನ ಲೈಕ್ ಮಾಡಿ, ಜೊತೆಗೊಂದು ಕಮೆಂಟ್ ಮಾಡಿ, ಸಾಧ್ಯವಾದರೆ ಈ ವಿಡಿಯೋ ಲಿಂಕನ್ನು ನಿಮ್ಮೆಲ್ಲ ಸ್ನೇಹಿತರಿಗೂ ತಲುಪಿಸಿ, ಒಂದಷ್ಟು ಜೀವ ಬದುಕಲಿ. ನೊಂದ ಮನೆಯಂಗಳದಿ ನಲಿವಿನ ಮಲ್ಲಿಗೆಯನ್ನು ಅರಳಿಸುವಂತ ಹೇಳ್ತಾ ಭಗವಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಮತ್ತೆ ಸಿಗ್ತೇನೆ. ನಾನು ನಿಮ್ಮ AK Shetty Nadur. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.